ತಮ್ಮ ತಮ್ಮ ಸ್ಟಾಪ್ ಮಾಡು.
ಇಲ್ಲ ರೀ.
ಹಾ ಇಲ್ಲೇ. ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್.
ಏ ರೊಕ್ಕ ತಾರು ಬರೋತನ ತಲಿ ತಿಂದಿ ಸಿಕ್ಕಂಗೆ ರೊಕ್ಕ ತಾ.
ಏ ಆಧಾರ್ ಕಾರ್ಡ್ ತಂದಿದ್ದಿಲ್ಲ?
ಏ ನೀನು ಮುಚ್ಚ ಬಾ ಮಣ್ಣು. ಇದಕ್ಕೆ ಆಧಾರ್ ಕಾರ್ಡ್ ನಡೀತೈತೇನ? ರೊಕ್ಕ ಕೊಡು.
ಎಲ್ಲ ಕಡೆ ನಡೀತಾವ, ಎಲ್ಲ ಕಡೆ ನಡೀತಾವ.
ಅದು ಬಸ್ಸಿಗೆ ನಡೀತದ ಗೌರ್ಮೆಂಟ್.
ಯಾವತ್ತು
ಏ ಯಾಕ?
ಅಲ್ಲೋ ಅಲ್ಲಿ ಒಯ್ದು ಬಿಡ್ತೀನಿ ಮತ್ತೆ ಎಲ್ಲಿ ತಂದಿಲ್ಲ ನೀ ಹೇಳಿ.
ಆಧಾರ್ ಕಾರ್ಡ್ ಅದ, ಆಧಾರ್ ಕಾರ್ಡ್ ನಮ್ಮದು. ಏ ಬಾ.
ಏ ರೊಕ್ಕ ಕೊಡು, ರೊಕ್ಕ ಕೊಡು, ರೊಕ್ಕ ರೊಕ್ಕ ಕೊಡು, ತೆಗಿ ರೊಕ್ಕ ತೆಗಿ.
ರೊಕ್ಕ ಕೊಡು ಅವನಿಗೆ.
ಅಲ್ಲಿ ಬ್ಯಾಂಕ್ನಾಗ ಆಧಾರ್ ಕಾರ್ಡ್ ನಡೀತದ, ಬಸ್ನಾಗ ಆಧಾರ್ ಕಾರ್ಡ್ ನಡೀತದ, ನೀನ್ ಆಟೋದಾಗ ಆಧಾರ್ ಕಾರ್ಡ್ ನಡೀಲ್ಲ?
ನಡೆಯಲು ಹೇಳಿ ಸ್ವಲ್ಪ ಅರ್ಥ ಮಾಡ್ಕೋ, ಕೊಡು.
ಏ ಕೊಡೋದಾಗಲ್ಲ. ಏ ಸುಮ್ ಕುಂದ್ರ ನೀ ಇದೇ ಸೊಲಿಗೆ.
ಏ ಬಾಯಿ ನೀ ಹತ್ತು ಒಳಗ.
ಏ ಕಳ್ಳ ಅನ್ಜಾನೆ ಬಾ.
ಏ ಏನು ಏನು ಹೊಲಸು ಮನುಷ್ಯ ಅದ ನೀವ.
ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್. ನೋಡಿ ಹಂಗೆ ಮಾಡ್ದೆ ಆಟೋದವನಿಗೆ. ಬರೀ ಆಧಾರ್ ಕಾರ್ಡ್ ಮೇಲೆ ತಿರ್ಗಾಡೋದು.
ಏ ನಿನ್ನ ಬಾಯ ಮಣ್ಣು ಎಲ್ಲಿ ಸಿಕ್ಕಲ್ಲಿ ಹೊಡಿತಾರ ನಿನಗೆ ಹಿಂಗೆ ಮಾಡ್ದೆ ಅಂದ್ರ.
ಹೇಳಿನಿಲ್ಲ ನಿನಗೆ?
ಏನು?
ಬಸ್ ಸ್ಟ್ಯಾಂಡ್ ಮಗಲಾಗಿದ್ದವನಿಗೆ ಕೂಡ ಅವನಿಗೆ ಬ್ಯಾಡ ಆತ, ಒಳಗೇನೋ ಅವ್ನು ಒಳಗೇನೋ ಅವನು ಅಂತೇಳಿ ಅವ್ನಿಗೆ ಕೊಟ್ಟು ಕೂತಿದ್ದಿ. ಬಸ್ ಸ್ಟ್ಯಾಂಡ್ ಮಗಲ ಮನಿ ಕಟ್ಸ್ಲಕ್ ಬರೋದಿಲ್ಲ, ಸಿಕ್ಕಂಗೆ ದೂರ ಮನಿ ಕಟ್ಸ್ಯಾನ. ಈಗ ನಡ್ಕೋತ ಹೋಗೋರು ಯಾರು?
ನೀನು ಲಪಟ ಬಾಯ ಮಣ್ಣು ಹಾಕಲಿ. ಆ ನಮ್ನಿ ಮಾಡಿ ಆಟೋದವ್ರಿಗೆ ಬಂದಿದ್ದೀನಿ. ನೀನು ಎಲ್ಲರ ಸಿಕ್ಕ ನೀನು ಚಡ್ಡಿನೇ ಕಳಿತಾನ ಮಂಗಳ, ಅವ ಬಿಡುದೇ ಇಲ್ಲ ನೋಡಾಕತ್ತೀನಿ ನಿಂದು.
ನಡಿ, ಇಂಥವ್ರು ಭಾಳ ಮಂದಿಗೆ ನೋಡಿನ. ನನ್ನ ಹೆಸರು ಏನದ ಗೊತ್ತದಿಲ್ಲ?
ಅಯ್ಯೋ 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 ಹೆಸರು ಮಗ್ಲಾಗ ಮನಿ ಕಟ್ಟಿಸ್ಬೇಕಂತ ಬಸ್ ಸ್ಟ್ಯಾಂಡ್ ಮಗ್ಲಾಗ. ಇವ ಬಾಳ ಹಿಯಪ್ಪಿ ಮೊಮ್ಮಗ.
ನಾ ಅಂದ್ರೆ ಏನ್ ತಿಳಿದಿದ್ದೀನಿ?
ನೋಡ್ಲಾತೀನಲ್ಲ.
ನಡಿಯಪ್ಪ, ಬಿಸಿಲು ಭಾಳ ಆಗ್ಯದ, ಹೋಗು ನಡಿ ಮನೆ ಕಡೆ.
ಎಲ್ಲಿ ಮರ ಮನ್ಯಾಗ ಕೂತ್ ಕೂತ್ ಸಾಕಾಗಿದತ್ತೆ, ಹೊರಗೆ ಬಂದ ಗಾಳಿಗೆ.
ಏನು ಮಾಡೋದು, ಸಿಕ್ಕಾಪಟ್ಟೆ ಬಿಸಿಲು ಐತಿ.
ಬಿಸಿಲಿಗೆ ಐತೈತೆ, ನೆಳ್ಳಿ ಬಂದು ಕೂತಿರ್ಬೇಕಲ್ಲ ನೀನು. ಏನಪ್ಪ ಉತ್ತರತೆ ಮಾಡ್ತೀಪ? ಅಲ್ಲಿ ನೋಡಲ್ಲಿ ಬೀರಪ್ಪನ ಮಗ ಹ್ಯಾಂಗ ಬರತ್ತ ಚಡ್ಡಿ ಮ್ಯಾಲ.
ಹಾಂ, ಐತಲ್ಲ.
ನೋಡು, ಹತ್ಕೋತಾರ ಕೊಡ್ರಿ ಒಂದು ಸಂತೆ ಹಾಕದ.
ಹಾಂ, ಏನವ ಕೆಟ್ಟ ಜಿಬಿಟ್ಟು ಹಡಿಯಲ್ಲ ನಾನು ಹೆಂಡತಿ ಗಾಳಿ ಬೀಸ್ತಾನ ಮ್ಯಾಲ್ಗಿ ಮ್ಯಾಗ ಒಯ್ದು.
ಪ್ಯಾನಿನ ಬಿಲ್ ಬರ್ತೈತೆ ಹೇಳಿ.
ಫ್ಯಾನಿನ ಬಿಲ್ ಬರ್ತಾ ಅಂತೇಳಿ.
ಜಿಪುಣ್ರ ಹಂಗೆ ಇರ್ತಾರ ಮತ್ತೆ.
ಹ್ಞೂ, ಮತ್ತೆ ಅವ ನೋಡಿ ಚಡ್ಡಿ ಮ್ಯಾಗ ಬಂದಾನ.
ಹಂಗೆ ಐತಪ್ಪ, ಜಿಪುಣ ಜೀವನಾನೇ ಹಂಗೆ ಐತಿ. ಜೀವನ ನೀ ಭಾಳ ಬಿಸಿಲು ಭಾಳ.
ನಮಸ್ಕಾರ ರೀ ಬೀಗ್ರ.
ನಮಸ್ಕಾರ ರೀ ಬೀಗ್ರ.
ಅಂತ ನಮಸ್ಕಾರ ನಮಸ್ಕಾರ ಅಂತ.
ನಾವು ಚಡ್ಡಿ ಅಂತ ಹೋಗ್ತಾನ ಸುಳಿ ಮಗ ಒಯ್ದು ಕಿಮ್ಮತ್ತಿಲ್ಲಾರ್ದಂಗೆ ಮಾಡ್ತಾನ.
ನಮಸ್ಕಾರ ಅಂದ್ರು ಏನು ಹಂಗ್ಯಾಕೆ ಮಾಡ್ತೀರಿ ಗೌಡ್ರ ನೀವು?
ಊರಿ ತನ ಬಂದಿನ.
ಏ ನನಗ ಚಂತ ನಮಸ್ಕಾರ ಹೊಡೆದಾಗಲ್ಲ.
ಹಾಂ,
ಮೊನ್ನೆ ಬಂದೇಳ ಹೊಡೆದಿರಲ್ಲ ನಮಸ್ಕಾರ.
ಇಲ್ಲಿ ಮತ್ತೆ ಬಂದಿರಲ್ರಿ ಈಗ?
ಏ ದಿನ ಬರ್ತೇವೋ ನಾವು.
ಬಂದ್ರೆ ನಾವು ಹೊಡೆಯವ್ರಿ ಬೀಗ್ರದಿರಿ.
ಇವ್ರನ್ನ ಮಕ್ಕಳು ನನ್ನ ನಮಸ್ಕಾರ ಹೊಡ್ಲತ್ತಾರ ಮಾಡಿದಿ.
ನೀನ್ ಚಡ್ಡಿಗೆ ಹೊಡ್ಲಿಕತ್ತಾರ.
ನಿನಗೆ ನೋಡಿ ಹೊಡ್ಲತ್ತಾರ ಅವರು. ಏ ಮೊಮ್ಮಕ್ಕಳೇ, ಎಲ್ಲಿ ಸಿಕ್ಕಲ್ಲಿ ನಾನು ನಮಸ್ಕಾರ ಹೊಡ್ಲಕ್ಕೆ ಹೋಗ್ಬೇಡ್ರಿ. ಸೀದಾ ನಮಸ್ಕಾರ ಹೊಡೆದೈತೆ ಮನಿಗೆ ಬಂದು ನಮಸ್ಕಾರ ಹೊಡ್ರಿ. ಯಾಕ ಏನಂತಿ ಇದಕ್ಕೆ?
ಏ ದೊಡ್ಡ ಇದು ಹೊಡಿತಾರ ನೀನ್ ನಮಸ್ಕಾರ.
ನಮಸ್ಕಾರ ಮಾಡಿದ್ರು.
ಹಲೋ, ಕಿಮ್ಮತ್ ಕುಡಿಲ್ಲ, ನಮಸ್ಕಾರ ಹೊಡೆದ್ರ ಮೇರಿ ನಮಗೆ.
ನಿನಗೆ ಯಾರು ಊರಾಗ ಕಿಮ್ಮತ್ ಕೊಡ್ತಾರಲ್ಲೇ, ಹೋಗೋಣ ಎದ್ದ.
ನಮಸ್ಕಾರ ನಮಸ್ಕಾರ, ನಿನಗ್ ನಮಸ್ಕಾರ ಅಂದಿಲ್ಲ ಅವರು, ನಿನ್ನ ಚಡ್ಡಿನ ನಮಸ್ಕಾರ.
ಹಾ ಪ್ಯಾಂಟೆ ಹಾಕೊಂಡಿಲ್ಲಲ್ಲ, ಹೇಳಕ್ಕಾರ ಬರೋದಿಲ್ಲ ನೀನು. ಬಾ ಹೋಗೋಣ.
ಹಿಂಗ್ಯಾಕ
ಮತ್ತೀಗ ಹ್ಯಾಂಗ ಮಗಳ ಮಗಳ ಮನಿಗೆ ಹೊಂಟಿದೆವು.
ತಿರ್ಗಿ ಮಗಳು ಎಂದರ ಕಂಡಿ ಏನಿಲ್ಲ ನಂಗ ಅರು ಹಾರಿ ಚಡ್ಡಿ ಮೇಲೆ ಬಂದಿದೆ, ಪ್ಯಾಂಟ್ ಹಾಕೊಳ್ಳಾರಿ. ಅರುಗೇಡಿ ಹಳ ಅರುಗೇಡಿ ಬುದ್ಧಿಗೇಡ್ ಕೈಯಾಗ ಅವ ಬುಂದೆದ ಉಂಡಿ ಕೊಂಡ ನಾ ಬಿದ್ದ ಬೆನ ಬಿದ್ದ ಬಿಲ್ ತಿತ್ತಿತ್ತ ಅದು ನಿನ್ನಂತದೇ ನೋಡಿ ಕಿಸಿ ಶಾಸ್ತ್ರ ಮಾಡಿರ್ಬೇಕು ಅವ್ರು.
ಏನ್ ದೊಡ್ಡ ಶಾಸ್ತ್ರ ಹೇಳಕಿನ ಆಗಿದೆಲ್ಲ, ಕೊಡೊಂದ್ ಎಂಟು ಹೊಳ್ಳತ್ತ ಸುಮ್ಮ ನಡಿ.
ಅಯ್ಯಯ್ಯ ಟಾಳತ್ತ ನಡಿ ಅಲ್ಲಿ ಹಳೆಯನ ಮುಂದ ಈ ಚಡ್ಡಿ ಮೇಲೆ ಬಂದಿದಿ. ಅವ್ರೇ ಅವ್ರು ಅವ್ರಿಗೇಡಿ ಹಳ ಅವ್ರಿಗೇಡಿ.
ಅವೇನ್ ದೊಡ್ಡ ಬಾರಿ ನಡಿ.
ಅವ ಬಾರಿ ಏನಂತ ಕೇಳ್ತಿದಿ. ಎಟ್ಟ್ಯಾಲಿ ನಾವು ಮಗಳು ಕೊಟ್ಟಿದ್ದೇವ ಅವನಿಗೆ. ಅವ ಬಾರಿ ಇರ್ಲಿ ತೇರಿ ಇರ್ಲಿ ನಮಗ ಹಳೇನೇ ಅವ. ಒಂದ್ ಜರ ಹಳೇನ ಮುಂದೆ ಹ್ಯಾಂಗಿರ್ಬೇಕನ್ನೋದು ಕಿಮ್ಮತ್ ಕಲಿ. ಅಗ್ಗದ್ದ ಹಳೆ ಅಗ್ಗದ್ದ.
ಬಾರ ಬಾ, ನನಗೆ ಕರೆಸ್ತೇನು. ಇದ್ರಾಗ ನಂದು PhD ಮುಗದದ.
ಗಾಳಿ ಹತ್ತೈತಿಲ್ಲ?
ಇದೇನ್ ಗಾಳಿ ಬಿಡ್ರಿ, ಮದ್ವಿಕಿತ್ತಿ ಮೊದಲ್ ಭಾಳ ಗಾಳ್ಯಾಗ ತಿರ್ಗಾಡ್ತೀನಿ ನಾ.
ಹಾಂ, ಮದುವೆಕ್ಕಿಂತ ಮೊದಲು ಭಾಳ ಗಾಳಿಯಾಗ ತಿರುಗಾಡ್ತಿದ್ದೆ, ಮತ್ತು ಭಾಳ ಕಾವಾತಂದ್ರೆ ಏನು ಮಾಡ್ತಿದ್ದಿ?
ಹಾಂ ರೀ. ನಮ್ಮ ಅಪ್ಪ ಹೋದ್ ಫ್ರಿಜ್ದಾಗ ಇಡ್ತಿದ್ರಿ.
ನಿಮ್ಮ ಅಪ್ಪ ನಿನ್ನ ಫ್ರಿಜ್ನಾಗ ಇರ್ತಿದ್ದ?
ಹಾಂ ರೀ.
ನಿಮ್ಮ ಅಪ್ಪನು ಬಲೆ ಗಂಡಸನ ಮತ್ತ ನೋಡಿ ಗಾಳಿ ಬರ್ತೈತಿಲ್ಲ. ಹ್ಞೂ ರಾಧಾ, ನೀ ಏನ ಅನ್ನ ಖರೆ, ನೀ ಎಷ್ಟು ಬೆಳ್ಳಗದಿಲ್ಲ ಹಂಗೆ ಇರ್ಬೇಕು.
ಬರವಾತ್ರಿ.
ನಾನು ಎಲ್ಲ ಗುಳ್ಳೆತ್ತು ಇದ್ದ ಒಟ್ಟ ಹೋಗ್ಬೇಕವ. ನಿನಗೆ ಯಾವ್ದು ಕ್ರೀಮ್ ಬೇಕು ಹೇಳಿ ತಂದು ಕೊಡ್ತೀನಿ.
ಯಾವ್ದು ಬ್ಯಾಡ ಹೇಳ್ರಿ, ಫ್ರಿಜ್ ಒಂದ್ ತಂದಿಡ್ರಿ ಮನ್ಯಾಗ.
ಯಾವುದು ಬೇಡ? ಫ್ರಿಜ್ಜಾ?
ಹಾಂ ರೀ.
ಹಾಂ, ಹೇಳಿ ಈಗ ಮನೆ ಮಾಡ್ಸಕ್ಕೆ.
ಯಾಕಂದ್ರ ನಮ್ಮ ಅಪ್ಪನ ಮನ್ಯಾಗ ನಂಗೆ ಫ್ರಿಜ್ದಾಗ ಕೂತು ಕೂತ್ರಿ ರೂಢ ಬಿದ್ದೈತ್ರಿ ಅದ.
ಹ್ಞೂ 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 ಅಂದ್ರೆ ದೊಡ್ಡ ಫ್ರಿಜ್ ಬೇಕಾ ನಿನಗೆ?
ಇಲ್ಲಿ ಬಂದು. ಹಾಂ
ನಿನ್ನ ಸೈಜ ನೋಡಿ ಫ್ರಿಜ್ ಹೇಳ್ಬೇಕಾಯಿಂದ ಹೇಳಿ ನಾವಾಗ ಬರೀ ಒಂದು ಫ್ರಿಜ್ ಮಾಡತ್ತೆ ಹೇಳಿನ, ಅದೆಲ್ಲ ಬರೋಬ್ಬರಿ ಫ್ರಿಜ್ ಮಾಡಕ್ಕೆ ಹೇಳಿನಿ. ಒಂದು ಕೆಲಸ ಮಾಡಿದ್ರೆ ನೋಡ, ಫ್ರಿಜ್ ತಂದೀವಿ ಅಂದ್ರೆ ಕರೆಂಟ್ ಬಿಲ್ ಬರ್ತೈತಿ. ಹಾಂ, ಫ್ರಿಜ್ ತಂದೀವಿ ಅಂದ್ರೆ ಅದಕ್ಕೆಲ್ಲ ಒಳಗೆ ಲೈಟ್ ಎತ್ತು ಹೊತ್ತಾವು, ಅದೇನು ಬೇಡ. ಒಂದು ದೊಡ್ಡ ಹರಿಬಿ ಹೇಳಿಬಿಡ್ತಾನೆ ಕುಂಬಾರ ಮನ್ಯಾಗ. ಹರಿಬ್ಯಾಗ ಕುಂಡ್ರಸ್ತನು ಮತ್ತೆ ಎದ್ದಿ ತೆಗಿತನು, ಹರಿಬ್ಯಾಗ ಕುಂಡ್ರಸ್ತನು ಮತ್ತೆ ಎದ್ದಿ ತೆಗಿತನು. ಹೆಂಗತಿ ಇದಕ್ಕೆ? ಹ್ಞೂ ಹ್ಞೂ
ರೀ, ನೀವು ಎಲ್ಲಿ ಬೇಕಾದಲ್ಲಿ ಇಡ್ರಿ, ಖರೆ ನನಗೊಂದು ತಂಪು ಜಾಗನಾಗ ಇಟ್ಬಿಡ್ರಿ.
ಒಟ್ಟು ತಂಪು ಜಾಗನಾಗ, ಒಟ್ಟು ಕಾವಾಗಬಾರ್ದನ.
ಹಾಂ ರೀ. ಇಲ್ರಿ.
ಹ್ಞೂ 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 ಮಾಡ್ತಾನೆ ಮಾಡ್ತಾನೆ, ತಂಪು ಜಾಗನ ಮಾಡ್ತಾನೆ, ಬರೋಬ್ಬರಿ ತಂಪು ಜಾಗದಾಗ ಮಾಡ್ತಾನೆ. ಐಸ್ ತರ್ಲೇನು ಒಂದಿಟ್ಟು?
ಏನ್ ಬೇಕಾ ತೊಗೊಂಬರ್ರಿ ನೀವು.
ಐಸ್ ತಂದ ಹರಿಬ್ಯಾಗ ನೀನು ಕುಂಡ್ರಿಸಿ ಸುತ್ತೆಲ್ಲ ಹಾಕಿ ಮ್ಯಾಲ ಒಂದು.
ಮುಚ್ಚತೀರ ನೋಡ್ರಿ ನಾ.
ಹಂಗಲ್ಲ, ನೀ ತಂಪು ಇರ್ಬೇಕಂದಿಲ್ಲ.
ತಂಪ್ ಇರ್ಬೇಕ್ರಿ, ಉಸುಲ್ ಕಟ್ಟುವಂಗ ಮುಚ್ಚಬಾರ್ದ್ರ ಅದನ್ನ.
ಏ ಹರ್ಬಿಗೆ ತೂತು ಹೊಡಿತಾನ, ವಾ ಕಟ್ಟದನ್ನ ನಾ ಹೆಂಗದನ್ನ ಗೊತ್ತೈತಿಲ್ಲ ನಿನಗೆ?
ಗೊತ್ತೈತ್ರಿ.
ಹಾಂ, ಅದಕ್ಕೆ ನೀ ಚಂದ ಇರ್ಬೇಕು ನನಗೆ.
ಅಷ್ಟ್ ಮಾಡ್ರಿ ನೀವು.
ನೋಡು, ಹಿಂಗೆ ಹಿಂಗೆ ಬಿಸ್ಲೇ ಈಗ. ಹಾಂ,
ಹ್ಮ್, ಸರಿ ಅನಸ್ವಾತ್ರಿ.
ಸರಿ ಅನ್ಸಲ್ದ ನಿನಗೆ?
ಹ್ಮ್ ಹ್ಮ್.
ಅಪ್ಪ ನೋಡು, ಹಿಂಗೆ ನೋಡು. ಹಾ ಹಾ, ನನಗೆ ಹೊಡಿತಾನಿದ.
ಅದ್ ನಿಮ್ಗ ಹೊಂಟೈತ್ರಿ. ಹಾ.
ಮತ್ತೆ ಹೆಂಗೆ ಬಿ ಎದ್ದು ನಿಂತು ಬೀಸ್ಲಿ?
ಬ್ಯಾಡ್ರಿ, ನನಗ್ ತಂಪ ಬೇಕ್ರಿ, ಇದೇನ್ ಗಾಳಿ ಪುರೋಟ ಆಗ್ವಾತ್ರಿ.
ಇಲ್ಲಿ ನಿನ್ನ ಕಲ್ಲಾಗ ಹಾಕಿ ಬೀಸ್ಲೇನ?
ಬ್ಯಾಡ್ರಿ.
ಮತ್ತು ಗಾಳಿ ಬೀಸಲಿ ಗಾಳಿ ಬೀಸಲಿ ಅಂದ್ರೆ ಗಾಳಿ ಬೀಸಾಕತ್ತನ ಕೊಂಡ್ರೆ.
ಬೇಸ್ರಿ ಬೇಸ್ರಿ, ಹೆಂಗ್ ಬೇಸ್ರಿ ಬೇಸ್ರಿ.
ಏನು ಬಗೋಣಿ ಪಗೋಣಿ ಭಾಳ ಇಟ್ಟನ್ಲ, ಏನು ದೇವ್ರಿಗಿವ್ರು ಮಾಡ್ಯಾನ ಏನು?
ಆ ಬೊಗಣಿ ಮೇಲೆ ಕಣ್ಣು ಬಂದಿದ್ ಬರೋಣ ದೇವ್ರು ಮಾಡ್ಯಾರ ಏನತ್ತ ಎಂದ್ರ ಕಂಡಿ ಇಲ್ಲ.
ಅಲ್ಲೋ ನಮ್ಗೇನು ಹೇಳೇ ಇಲ್ಲ.
ದಿನ ಒಂದೊಂದು ಗಡಿಗೆ ಒಲಿ ಮೇಲೆ ಇರ್ತದ.
ಅಲ್ಲಿದಿರೋದಕ್ಕ ಇಲ್ಲಿ ನೋಡು.
ಲಾಲಿ ಲಾಲಿ ಸುಕುಮಾರಿ ಸುಮ್ಮನ ಮನಕೋ ಬೌವಾರಿ ಲಾಲಿ ಲಾಲಿ
ಅವ್ವ ಅಪ್ಪ, ಅವ್ವ ಆರಾಮದಿ?
ಇಲ್ಲ ಬಿಸ್ ಬಿಸ್ ಬಿಸ್
ನೀ ಬೀಸು, ನೀ ಬೀಸು.
ಲಾಲಿ ಲಾಲಿ.
ಅಯ್ಯ ಬಿಡ್ರಿ ಗಾಳಿ ಬಿಸೋದ್, ನಮ್ಮ ಅವ್ವ ಅಪ್ಪ ಬಂದಾರ ಮಾತಾಡ್ಸರ್ಲ.
ನಮಸ್ಕಾರ ಮಾವ.
ನೀನ್ ನಮಸ್ಕಾರ ಕೊಯ್ದು ಬೆಂಕಿ ಹಚ್ಚು, ಗಾಳಿ ಬೀಸು ನನ್ನ ಮಗಳಿಗೆ.
ಯಾಕೆ ಏ ಬೀಸಾತನ್ರಿ ಅತ್ತಿ, ಆರಾಮದಿ?
ಬಿಸ್ ಬಿಸ್
ಅಯ್ಯ ಬಿಡ್ರಿ ಮಾತಾಡ್ಸ್ರ ಅವ್ರನ್ನ.
ಮತ್ತೆ ಮಾತಾಡ್ಸಿಲ್ಲ, ಮತ್ತೆ ಗಾಳಿ ಬೀಸಲ್ಲತ್ತಾರ ಅವ್ರು.
ಜರ ನೀರದು ತರೋಗ್ ಹೋಗ್ರಿ.
ಅಂದ್ರ ನೀ ಚಂದ ಇರ್ಬೇಕಂದ್ರ ನೀ ನೀರು ನೀನ ತೊಂಬೋಗ್
ಅಳ್ಯ, ಇವು ಬಗೋಣಿ ಬಗೋಣಿ ಇಟ್ಟಿದ್ ಏನು ಮಾಡಿದೀವು?
ಬುಗಾನ್ರೆ.
ಹಾ
ಅವು ಅವು ಇದು ಇತ್ತಾಳ್ರಿ ನಿನ್ನೆ.
ಸುರ್ಕುಂಬ್ಲಿ ಮಾಡಿದ್ರ?
ಇಲ್ರಿ, ಚಿಕನ್ ಮಟನ್ ಮಾಡಿದ್ದೀವ್ರಿ.
ಅಲ್ಲೋ ಚಿಕನ್ನ ಮಟನ್ ಮಾಡಿಸಿದೆ,
ಹ್ಞೂ, ಮತ್ತೆ ದೇವ್ರಿಗೆ ಮಾಡೋದಿತ್ರಲ್ಲ ನಿನ್ನೆ.
ಮತ್ತೆ ಹೇಳ್ಬಾರ್ದ ನಾವು ಮೊಮ್ಮಗನ.
ನೀವೇನು ಬರ್ತಾರ ಅಂತ ಕನಸು ಬಿದ್ದಿತ್ತ ನನಗೆ.
ಏ ಮುದೋಡೆ, ಚಿಕನ್ ಮಟನ್ ಏನ್ ಚಿಕನ್ ಮಟನ್ ಬಡ್ಕೊಳಕತ್ತಿದಿ? ಮಗಳು ಬಲಿ ಬಂದಿದೆವು, ಒಂದೆರಡು ಅನೋತನ ಮಾತಾಡು.
ಮಾತಾಡೋಣ ಅದಕ್ಕೆ ಬಂದಿದ್ದೇವು, ಆದ್ರೆ ಬಗೋಣಿ ನೋಡಿ ನಾನು ಎದಿ ಹೊಡೆದದ.
ಏಕ ಅದು ನೋಡಿ ನಿಂದ್ಯಾ ಕೊಡಿತು?
ಏ ಅವ್ವ ನೀ ಗಪ್ಕೊಂಡ ಅಪ್ಪ ನಾನ್ ನಿಂಗ್ ತೆಗೆದ್ ಇಟ್ಟಿದನ, ನೀ ಬರ್ತೇನ ನಂಗ್ ಗುರ್ತೈತ್, ನಾ ತೆಗೆದ್ ಇಟ್ಟಿದನ.
ಹ್ಮ್ ಹ್ಮ್
ತೆಗೆದಿಟ್ಟೆ ಹೊಗರಿಲ್ಲ ಹನುಮವ್ ನೀನು ಮತ್ತ.
ಹಾ ಮತ್ತ ಎಲ್ಲ ತಿಂದ ಆಗಿ ಮಾಡವ್ರ ನೀವ, ನಮ್ಮ ಅಪ್ಪ ನಮ್ಮ ಅವ್ವಂಗ್ ಬೇಡ.
ಹಾ, ನಾಯಟ್ ಎರಡು ಪೀಸ್ ಹಾಕಿ ಒಟ್ಟ.
ಅಯ್ಯೋ ಅಪ್ಪ ನೋಡಿ ಸುಳ್ಳು ಹೇಳ್ತಾರ ಇವ್ರ.
ಹಾ, ತಲಿ ಕಾಲು ಸುದ್ದಿ ಕೊಟ್ಟಿಲ್ಲ ನನಗೆ,
ಛೀ
ಏ ಏ ಏನ್ ತೆಲಿಕಾಲ ಹಾಕ್ತು ನೋಡ್ ನನ್ನ ಮಗಳ ಹೆಂಗಾಗ್ಯಾಳ, ಕಡ್ಡಿ ಹೆಂಗಾಗ್ಯಾಳ.
ಬರೀ ಕಾಳು ಸಟ್ಟತಿ ನನ್ನ. ಏನಾಗೈತೆ ಆಕಿಗೆ?
ಕಡ್ಡಿ ಆಗ್ಯದ, ಉದಿನ ಕಡ್ಡಿ ಆಗ್ಯದ.
ಕೊಡ್ಡಿ ಆಗ್ಯಾಳ.
ಹಾ
ನೀ ಆಗ್ಯದ ಕಡ್ಕೊಂಡ್ ತಿಂದು ಕ್ವಾನ್ ಆಗಿದಿ.
ಹ್ಞೂ, ಈಗ ಕಡ್ಡಿ ಆಗ್ಯಾಳ.
ಮತ್ತ ಹೆಂಗಿದ್ದಳು?
ಮೊನ್ನೆ ನಿಮ್ಮ ಮನ್ಯಾಗಿದ್ದಾಗ ಹೆಂಗಿದ್ದಳು? ಹಿಚಿಕೋಗ ಸೊಲ್ಯೂಷನ್ ಬಾಟ್ಲಿ ಆಗಿದ್ದಳು. ನಮ್ಮ ಮನೆಗೆ ಬಂದವ್ರು ಚಂದ ಆಗ್ಯಾಳ.
ಏ
ಅವ್ರಿ ಬಣ್ಣದಂತ ಗೌರಿ ಹೂವಿನ ಮಗಳು ಕೊಟ್ಟಿನಿ ನಿನಗ.
ಅವ್ರಿಗೆ ಬಂದದಂತ ಗೌರಿ ಹೂ.
ಆ
ಹಾ, ನೀನು ಬೇಸದಿವ ಅತ್ತಿ ಮತ್ತ.
ಹೌದ್ ಹೌದಪ್ಪ.
ಹಾ,
ಅಲ್ಲೋ ಬಸ್ ಸ್ಟ್ಯಾಂಡ್ ಬಲ್ಲಿ ಮನಿ ಕಟ್ಟಿಸ್ತೇನೆ ಅಂತಿದ್ದಲ್ಲ, ಏನಾಯ್ತದ? ಇಷ್ಟು ದೂರ ನಡ್ಕೋತ ಬರ್ಬೇಕಾ ನಾವು?
ಅದ ಮನೆ ಅಮ್ಮ, ಅದು ಇಂಜಿನಿಯರ್ ಕೊಟ್ಟನ.
ಹಾ
ಅವರು ಇನ್ನ ಪಾಯ ಹಾಕ್ಬೇಕಾದ್ರ ಸ್ವಲ್ಪ ಮುಹೂರ್ತ ಸರಿ ಇಲ್ಲ ತಿಳ್ಯಾನ.
ಎಲ್ಲ ಸುಳ್ಳು ಬಿಡಪ್ಪ, ನನ್ ಮಾಡ್ಕೊಳೋ ಸಲ ಸುಳ್ಳು ಹೇಳಿದಾರ.
ಮಾಡಿಲ್ಲ.
ಏಯ್, ಮನೆ ತೋರ್ಸೋ ಬಂದಿನಿಲ್ಲ ನಿನಗೆ?
ಎಲ್ಲಿದ್ರಿ
ಅಲ್ಲಿ ಮನೆ ಬಾಜು ಬಸ್ ಸ್ಟ್ಯಾಂಡ್ ಕಚ್ಚೆ ಐತ್ಲೆ, ತೋರ್ಸ್ ಬಂದಿನ.
ಬಿಡ್ರಿ ನೀವು, ಕಣ್ ಸೊನ್ನೆ ಮಾಡಕ್ ಹೊಡಂಗಿಲ್ಲ.
ಅದ ಇದು ಹಾಕಿದ ದಂಡ ಅದ ಕಣ್ಣೆಲ್ಲಿ ಸೊನ್ನೆ ಮಾಡೇನು? ಅದ ಇದು ಹಾಕೇನ್ರಿ ಸ್ವಾಮಿಗಳು, ಇನ್ನೊಂದು 4 ದಿನ ಬಿಟ್ಟ ಕಟಾತಿ ಅಂದ.
ಏ ಹಾ ಕಟ್ಸೋಲಕ್ಕ ನೀರ ತೊಡ್ಲಕ್ಕ ಆಳ್ ಹೇಳಕ್ ಹೋಗ್ಬೇಡ, ನಾ ಒಬ್ಬನಿಗೆ ಹೇಳ್ತೀನಿ.
ಹಾಂ,
ಹಾ ತಿಂಗಳಿಗೆ 2000 ಕೊಡಕತ್ತೇವನಿಗೆ.
ನೀವು ಹೊಡಿತೀರಿ ಬಿಡ್ರಿ ಅಮ್ಮ, 200-300 ರೂಪಾಯಿದಾಗ ದಿನ ಕ್ವಾರ್ಟರ್ ಸಿಗ್ತಾರೆ ಮತ್ತೆ ನೀವು.
ಏ 200-300 ಅಂದ್ರೆ 9000 ಆತದೋ, 8000 ಬಗ್ಗಿ ನೇರ್ಸಿ ಬಿಡ್ತೀನಿ ಅವನಿಗೆ.
ಒಟ್ಟ 8,000 ಏನು ಲಾಭ ಆಕತಿ ನೋಡು ಮತ್ತೆ ಮನೆ ಕಟ್ಟುನ ನೀನು.
ಹಾ ನೀರು ನಾವೇ ಹೊಡೇನ. ಹ್ಞೂ ಹ್ಞೂ ಹ್ಞೂ
ಹಿಂಗತಿ ನಾ ಪೈಪ್ ಹಚ್ತೀನಿ, ನೀ ಹೊಡ್ಯಾಕತ್ತಿ.
ಅಮ್ಮ ಚಡ್ಡಿ ಮೇಲೆ ಬಂದಿಲ್ಲ.
ಆ ಏ ಚಡ್ಡಿ ಮ್ಯಾಗೆ ಬಂದಿನಿ, ಏನು ಹಂಗೆ ಬಾತೆ ನನಗೆ?
ಏ ಮೋ ಹಂಗ ಬರ್ಬೇಡ ತಿಳಿಲ್ಲ ನಿನಗ, ಇದು ಹಂಗ ಬಾ ತಿಳಿಲ್ಲ ನಿನಗ.
ಹಾ ಹಾ
ಪ್ಯಾಂಟ್ ಹಾಕೊಂಡ್ ಬರ್ಬೇಕಿಲ್ಲ ಮಂದ್ಯಾಗ ಮಕ್ಕಳದಾಗ ಅಸಹ್ಯ.
ಬಂದೇಳ ಒಂದು ಪ್ಯಾಂಟ್ ತೊಗೊಂಡೇ ಬರ್ತಿ, ಬಂದೇಳ ಒಂದು ಪ್ಯಾಂಟ್ ತೊಗೊಂಡೇ ಬರ್ತಿ, ಎಲ್ಲಿ ಹೋಗೋ ಪ್ಯಾಂಟ?
ಏ ಮೋ ಬಂದಾಗ ಒಂದು ಪ್ಯಾಂಟ್ ತರ್ತಿ ಅಂದ್ರೆ ನಾ ಬಂದಾಗ ಒಮ್ಮೆ ಕೊಡ್ಬೇಕಾದ್ರೆ ನಿಂದು ಹಕ್ಕು ಐತಿ ಕೊಟ್ಟಿ ತಂದನು, ನಿನಗೇನು ಹಾಕೊಳಕ್ ಬೇಡ ಅಂದ ನನ್ನ. ಅಲ್ಲಿ ಹಿಂಗೆ ಚಡ್ಡಿ ಮೇಲೆ ಬಂದು ಊರಾಗ ನಾನು ಮರ್ಯಾದೆ ಮರ್ಯಾದೆ ಮಗಳ ಮನೆಗೆ ಬಂದು ಏನೋ ಮಾರೇ ಹೆಂಗ್ರಿ ಅತ್ತಾರ ನೀವರೇ ಹೇಳ್ಬೇಕಿಲ್ರಿ.
ಯಪ್ಪ ಅವನ ಮಗಳ್ ನೋಡೋದೈತಂದ್ರ ಅವನ್ ತಲೆಗ ಏನು ಇರಲ್ಲೇ.
ಹ್ಞೂ
ಅವನು ಇಲ್ಲಿ ಬಸ್ ಸ್ಟ್ಯಾಂಡ್ ಬಂದು ನೋಡ್ಕೊಂಡ ಪ್ಯಾಂಟ್ ಹಾಕೊಂಡಿಲ್ಲ ತೇಕಿಸಿಂದ, ಅದು ನಾ ಹೇಳಣ.
ನೀವು ನೋಡೇ ಇಲ್ಲ
ಈ ಸೀರೆ ಕೂಡ ಸುತ್ಕೋತಾನತ್ತ.
ಅಲ್ರಿ ಅತ್ಯಾರ, ಮಾಮಾರೇ ಚಡ್ಡಿ ಮೇಲೆ ಬಂದಾನು, ಮತ್ತು ನೀವರೇ ನೋಡ್ಬೇಕಿಲ್ರಿ ಪ್ಯಾಂಟ್ ಹಾಕೊಳ್ಳೋರಿ.
ಹೌದು ಅದು ಅಂದೆ.
ಹ್ಞೂ
ನಾನು ಇಲ್ಲಿ ಬಸ್ ಸ್ಟ್ಯಾಂಡ್ ಆಟೋ ಇಳಿಯನ ನೋಡಿನಿ, ನಮ್ ತಲೆಗೂ ಇಲ್ಲೇ ಅವ ಹಂಗೆ ಬಂದಿದ್ದು.
ಹೌದ್ರಿ ಅತ್ತಾರ, ಬರೋಬ್ಬರಿ ಐತ್ರಿ ಮಾಮಂದು ಬರೋಬ್ಬರಿ ಐತ್ರಿ.
ಹ್ಯಾಂಗ?
ಯಾಕಂದ್ರೆ ಭಾಳ ಬ್ಯಾಸಿಗೆ ಬಿಸಿಲ್ರಲ್ಲ, ಗಾಳಿ ಆಡಂಗಿಲ್ಲ.
ಹೌದು,
ನಿಮ್ಗೊಂದು ತಿಳಿದಿಲ್ಲ, ನೀವು ಬಂದಿರಿ. ಅದು ಪಾಪ ಅವ್ನು ಶಾನೆ ಚಡ್ಡಿ ಮೇಲೆ ಬಂದಾನು, ಬರೋಬ್ಬರಿ ಐತಿಲ್ಲ. ನಿಮ್ಮ ಅಪ್ಪ ಚಡ್ಡಿ ಮೇಲೆ ಬಂದದ್ದು ಅಲ್ಲ,
ನೀವೇನ್ ಬರೋಬ್ಬರ ಅನ್ನತ್ತೀರಿ ಬಿಡ್ರಿ. ನಮ್ಮಪ್ಪ ರೀ ಫ್ರಿಜ್ದಾಗ ಕೂತಾನ್ರಿ ಅವನು ಹುಟ್ಟದಂದ್ರದ, ಮತ್ ಗಾಳಿ ಬ್ಯಾಡ್ರಿ ಅವಂಗ.
ಅವನು ಫ್ರಿಜ್ನಾಗ ಅಂದ್ರೆ ನಿಮ್ಮ ಕಾಂದಾನಿಯಲ್ಲೇ ಫ್ರಿಜ್ನಾಗ ಹುಟ್ರಿ ಏನ್ ಎಲ್ಲಾರು ಅತ್ಯಾರ?
ಹೌದು,
ಈಗಿನ ನೀವು ಅಡ್ಯಾಗ ಫ್ರಿಜ್ನಾಗ ಹಡಿದ್ರಿ?
ಅದು ಹುಟ್ಟನ್ ಹುಟ್ಟನ ಒಯ್ದು ಏಸಾಗೆ ಇಟ್ಟರಪ್ಪ.
ಹಾಂ, ಸಿಜರಿನ್ ಆಗೈತನೋ ಅದಕ್ಕೆ ಏಸಿಯಾಗ ಇಟ್ಟಾರ.
ಆ ಏಸಾಗೆ ಇಟ್ಟರ ಯಾವಾಗ ಏಸಿ ಇಟ್ಟೆವು ಆಕಿ ದೊಡ್ಡಕ್ಕಾದ್ರೂ ಇನ್ನಾದ್ರೂ ಪ್ರೀತಿ ಬೇಡ್ತಾಳ ಆಕಿ ಹೊಟ್ಟೆ.
ಹ್ಞೂ ಇಲ್ಲಿ ಅದನ್ನ ಬೇಡಾಕತ್ತೇಳ್ರಿ. ಈಗ ನಾ ಏನು ಮಾಡೀನಿ ಗೊತ್ತನ್ರಿ, ತೂ ತೊಡೆದ ಹರ್ಬಿ ತಂದು ಇಡ್ತನು, ಅದ್ರ ಕುಂಡ್ರತಿ ಅಂತ ಹೇಳಿನಿ. ಏಯ್
ಹರ್ಬಿ ತಂದಿಟ್ರ ನಮ್ಮ ಅಪ್ಪನ ಕಿಮ್ಮತ್ತೇನ್ ಉಳಿತೈತ್ರಿ? ಏನ್ ಮಾತಾಡ್ತೀರಿ ನೀವು?
ಏನ್ ಕಿಮ್ಮತ್ತು ತೊಗೊಂಬಂದ ನಾನು ಚಡ್ಡಿ ಮೇಲೆ ಬಂದ ನಿಮ್ಮ ಅಪ್ಪ. ಮಮರ ನಿಮ್ಮದು ಬರೋಬ್ಬರಿ ಐತ್ರಿ ಮತ್ತೆ.
ಹಾ
ಹಾಂ, ಊರಾಗ ನಮ್ದು ಕಿಮ್ಮತ್ತು ಉಳ್ಸಿದ್ರಿ. ಭಾಳ ಹಿಗ್ಲಾಕ್ ಹೋಗ್ಬೇಡ್ರಿ, ಒಳಗೆ ಬನೇನ್ರ ಹಾಕೊಂಡ್ರಿಲ್ಲ.
ಏ ಹೊಟ್ಟೆ ನನಗೆ ಗಾಳಿ ಬೇಕು, ಸುಳ್ಳು ಹೇಳಿದ್ರು ನೋಡಿಲಿ.
ಹಾಂ ಅಯ್ಯಪ್ಪ ನೋಡಿ ನಿಮ್ಮ ಅಪ್ಪ ಒಳಗೆ ಬನಿಯನ್ ಖರ್ಚಾಗತ್ತೈತೆ, ಅದನ್ನ ಹಾಕೊಂಬಂದಿಲ್ಲ, ತೆಳಗೆ ಪ್ಯಾಂಟ್ ಹಾಕೊಂಬಂದಿಲ್ಲ. ಹೆಂಗಾಗೈತೆ ಗೊತ್ತಾ ನೀವಂದು? ಚಂದ ತೆಳ್ಯಾಕ ಕಣ್ಣು ಹೊಳ್ಯಾಕ ಕರ್ಕೊಂಬ ನಿಮ್ಮ ಅಪ್ಪನ ಒಳಗೆ ಕರ್ಕೊಂಬ, ನೀರು ಕೊಡ ಅವ್ರಿಗೆ. ಏನೋ ಮಾರಾಯ ಮರ್ಯಾದೆ ಕಳ್ದಿ ಅತ್ಯಾರ, ನೀವು ಏನು ಹೆಂಗತ್ತನ?
ಗೊತ್ತೈತೆ ನೋಡ್ರಿ, ಹೋಗ್ರಿ, ನಿಮ್ದು ಎಷ್ಟ್ ಕಿಮ್ಮತ್ ಐತೆ ಅನ್ನೋದು. ಅಪ್ಪ ಅವ್ವ ಅಪ್ಪ ಬಾ ಒಳಗ.
ಬರಲ್ಲ ಆ ಮಗ ಕರಿಲಾರಿ ಒಳಗೆ ಹೋಗ್ಯಾನಂದ್ರೆ ನಾನು ನಿಮ್ಮ ಮನೆಗೆ ಹೊಸ್ಲು ಒಳಗೆ ಬರ್ದಿಲ್ಲ.
ಯಾಕೆ ಬರಲ್ಲ?
ನಡಿ ಹೊಳ್ಳಿ ಹೋಗೋಣ.
ಹಳ್ಳಿ ಹೋಗೋಣ ಬಾ.
ಗಪ್ಪ ಅವ್ವ, ನೀ ಏನ ಬಾರಪ್ಪ ಬಾ ನೀ.
ಬರಲ್ಲ ಬರಲ್ಲ, ಆ ಮಗ ಕರಿಬೇಕು ನನಗೆ.
ನಿನ್ ಗಂಡ ಕರಿ ಹೊರಗ.
ರೀ ರೀ, ನಮ್ಮಪ್ಪ ಹೊಳ್ ಹೊಂಟಿದ, ಬರ್ರಿ.
ಹಳ್ಳಿ ಹೋಗೋಣ ಅನ್ಬೇಡ, ಚಿಕನ್ ಅದ ತಿಂದೇ ಹೋಗೋಣ.
ಯಾಕ ಮಣ್ಣು ಹಾಕ್ಲಿ ಏನ?
ಕರಿ ಕರಿ.
ರೀ.
ಏ ಏನಾತ್ ಕಿವಿ ಕಿತ್ತಿದ ಆಡಿಗತಿ ಯಾಕೆ ಹೋದತ್ತೆ? ಬರ್ರಿ ಮಾವ.
ಏನು ಬಾತಿಯೋ ಒಳಗೆ ಕರಿಲಕ್ಕೆ ಬರ್ತಲ್ಲ, ಹೋಗಿ ಒಳಗೆ ಪುಸಂಗಿನ ಒಳಗೆ ಹೋಗಿ ನಿಂತಿದ್ದಿ.
ಅಲ್ರಿ ಓ ಮಮರ, ಈಗ ನಿಮ್ಮ ಮಗಳದಾಳ ಇಲ್ಲಿ, ಇಲ್ಲೇ ಮಗಳು ಕರಿಯತ್ತಾಳು, ಇಲ್ಲಿ ತನ ಬಂದಿರಿ ಒಳಗೆ ಬರಂಗಿಲ್ಲ
ಅಂದ್ರೆ ನನ್ನ ಕಿಮ್ಮತ್ ಅಂದ್ರೆ ಏನು? ಹಾ ಏ ಮಗಳು ಕರ್ದೆ ಕರಿತಾಳು.
ಹೌದಪ್ಪ, ಮಗಳಿಗೆ ತಾಯಿ ತಂದಿ ಬೇಕಾಗ್ಯಾರ, ಮಗಳು ಕರೀತಾಳ. ನೀ ಏನ್ ಬ್ಯಾಡಾರಗಪ್ಲೆ ಪುಸುಂಗ್ನ ಒಳಗ್ ಹೋಗಿದ್ ನಾವ್ ಹೆಂಗ್ ಬರ ನಿನ್ ಮನೆಗೆ?
ಅಲ್ರಿ ಅತ್ಯಾರ. ಪುಸುಗನ ಒಳಗೆ ಹೋದಿ, ಪುಸುಗನ ಒಳಗೆ ಹೋದೈತಿರಿ, ನೀವು ಪುಸುಗನ ಒಳಗೆ ಬರ್ಬೇಕಿಲ್ರಿ ಮತ್ತೆ.
ಪುಸುಕ್ನೆ ಬರ ಮಗ ಅಲ್ಲ, ಗುದ್ದಾಡಿ ಬರ ಮಗನ, ಗುದ್ದಾಡಿ ಗುದ್ದಾಡಿ.
ಓ, ಯಾಕೆ ಗುದ್ದಾಡ್ತೀರಿ? ಸುಮ್ಮ ಬರ್ರಿ, ಕದ್ದಿ ಕಡಿಬೇಡ್ರಿ.
ಏ ಬರದಾಗಲ್ಲ ಆಗಲ್ಲ. ಕಾಲು ಬಿದ್ದು ಕರ್ಕೋಬೇಕು ನಾನು.
ಏ ಹೇಳ ನಿಮ್ಮ ಅಪ್ಪಗೆ ಹೇಳ.
ಹಂಗ್ಯಾಂಗ ಹೇಳದ್ರಿ? ಹುಡ್ತಾನ ಗುದ್ದಾಡಿ ಹುಟ್ಟಿದ ನಮ್ಮಪ್ಪ.
ನಿಮ್ಮ ಅಪ್ಪ ಹುಟ್ಟಾಗೂ ಗುದ್ದಾಡಿ ಹುಟ್ಟ್ಯಾನ, ನೀ ಹುಟ್ಟಾಗ ಫ್ರಿಜ್ನಾಗ ಹುಟ್ಟಿ.
ಹಾ ಹಾ.
ಯಪ್ಪ ನಾ ಕಟ್ಕೊಂದಿನಿ ಕಟ್ಕೊಂದಿನಿ, ಈ ಅಪ್ಪನ ಕೂಡ ಗುದ್ದಾಡಿ ಗುದ್ದಾಡಿ ಸಾಕಾಗಿ ಹೋಗೈತಿ ನನಗ.
ಇನ್ನು ನಿಮ್ಮ ಅವ್ವ ಹಾ ಬೇಸಿದ್ರೆ ಹೇಳ್ತಾರ, ಗುದ್ದಾಡಿ ಗುದ್ದಾಡಿ ಚಡ್ಡಿಗೆ ಬಂದಾನ ಮಾಮ.
ಹಾ ನಿನೇಮೆ ಮಾತಿನೇಮೆ ಅನ್ನು.
ಅದ ಇನಾಮ್ ಏನ ಅನ್ನಕ ಗುದ್ದಾಡಿ ಗುದ್ದಾಡಿ ಚಡ್ಡಿಗೆ ಬಂದಿರಿ ತಿಳಿಂಡೆ.
ಹಾ
ಬರ್ರಿ ಬರ್ರಿ ಒಳಗೆ ಬರ್ರಿ, ಬರ್ಲಿಕ್ಕಂದ್ರ ಹೋಗ್ರಿ. ಏ ನಡಿ, ನಿನ್ನಿದ್ ಮಟನ್ ಹಾಕಿ ಕೊಡ್ಬಾ ನನಗೆ.
ಏ ಈ ಟಂಕಕ್ಕೆ ಸೀಟ್ ತುಳ್ಕೊಂಡು ಒಳಗೆ ಹೊಂಟೆ.
ಮತ್ತೇನ್ರಿ ಬರಂಗಿಲ್ಲ, ಅದಕ್ಕೆ ಬರೇ ಗುದ್ದಾಡ್ಲಕ್ಕ ಬಂದಿರಿ ಇಲ್ಲಿ.
ಅಲ್ಲೋ ಮಾವನ ಮುಮ್ಕಾರ ಯಾವ್ದಿಲ್ಲ ನಿನಗೆ?
ಏ ಮಾವನು ಮಮ್ಕಾರಿ ಇತ್ತಂದ್ರ ನೀ ಯಾಕೆ ಚಡ್ಡಿ ಮೇಲೆ ಬರ್ತಿದ್ದಿ? ನಡಿಯ, ಊಟಕ್ಕೆ ಹಾಕೊಂಡು ನಡಿ.
ನೋಡು, ಫಸ್ಟ್ ಕ್ಲಾಸ್ ಊಟ ಮಾಡೋನು.
ಹ್ಮ್
ಅವನ ಕೈಗೆ ಜಗಳ ತೆಗೇನು ಬೇಡ.
ಹ್ಮ್ ಹೋಗೋ ಜಾಗತಿಗೆ ಆಯ್ತ.
ಹೋಗತ್ನೇ ಜಗಳ ತೆಗೇನು. ಬಾ.
ಏ ನಡಿ ನಡಿ. ಏ ಇವನು ಈ ಕಡೆ ಹಾಕೊಂಡ್ರೆ ಏ ನಿನಗೂ ತಿಳಿತೈತಿ, ಇಲ್ಲಿ ಟಿವ್ಯಾಗ ಹೋಗಿ ಸೇರ್ತೇನೆ. ಹೋಗಿ ಅಡಿಗೆ ಮನೆ ಇಲ್ಲಿ ಐತಿ, ಹೋಗ. ಹಾಂ ಬರ್ರಿ ಕುಂಡ್ರಿ, ಕುಕ್ಕರ್ಸ್ರಿ ನಿಮ್ಮ ತಳ.
ಹಾ ಹಾ ಬಾ ಕುಂದ್ರ.
ಅತ್ಯಾರ ಬರ್ರಿ, ನೀವು ಕುಕ್ಕರ್ಸ್ರಿ ನಿಮ್ಮ ತಳ.
ಫ್ಯಾನ್ ಹಚ್ಚು, ಫ್ಯಾನ್ ಹಚ್ಚು.
ಪ್ಯಾನ್ ರೇ, ಪ್ಯಾನ್ ಬಾದಾಗೈತಿ ಮಾವ.
ಹಾ ಗಾಳಿ ಹೊಡಿ.
ಗಾಳಿ ಮಗಳಿಗೆ ಹೊಡೆದು ಹೊಡೆದ ಕೈಯನ್ನಾರ ಮೆತ್ತಗಾಗ್ಯಾವ, ಮತ್ತೆ ನಿನ್ನ ಗಾಳಿ ಹೊಡ್ಲೆ.
ಹಾ ನಾ ಗಾಳಿ ಇಲ್ಲ ನಡೆಯಲ್ಲ ನನಗೆ.
ಅತ್ಯಾರ ಮಾಮ ಗಾಳಿ ಹೊಡ್ರಿ.
ಹೊಡಿಬೇಕಲ್ಲಪ್ಪ, ಹೊಡಿಬೇಕು. ನಿನಗ್ ಬಿಟ್ರೆ ನಡೀತದ, ನನಗೆ ಹೆಂಗ್ ಬಿಡ್ತದ?
ಹಾ ಕಾಯ್ಕುಲಿ ಅವ್ರಿಗೆ ಬಿಟ್ರೆ ದನದವ್ರಿಗೆ ಹೆಂಗೆ ಬಿಡ್ತೈತ್ರಿ?
ಕಟ್ಕೊಂಡಿನಲ್ಲ. ಇಲ್ಲಪ್ಪ.
ಇನ್ನೊಂದು ಸ್ವಲ್ಪ ತೆಳಾಕ, ಇನ್ನೊಂದು ಸ್ವಲ್ಪ ತೆಳಾಕ.
ಹಾಂ ತಿಳ್ಯಾಕ ಹೊಡ್ರಿ.
ಹಾ ಸ್ವಲ್ಪ ತೆಳಾಕ.
ಹಾಂ ಹಾಂ ತಿಳ್ಯಾಕ ಹೊಡ್ರಿ ಅತ್ತ, ತಿಳ್ಯಾಕ ಹೊಡ್ರಿ. ಮೊದಲ ಪ್ಯಾಂಟ್ ಹಾಕೊಂಡಿಲ್ಲ, ಗಾಳಿ ಹೆಚ್ಚು ಕಡಿಮೆ ಆಗಿ ಎಲ್ಲರ ಕೂತಿತ್ತು ನೋಡ್ರಿ. ಮತ್ತೆ ಹೊಡ್ರಿ ಹೊಡ್ರಿ ಗಾಳಿ. ಏ ನಾಚಿಕೆಟ್ ಜಲಮದ ಮಾರ ಇವರು.
ಊಟಕ್ಕೆ ಹಾಕು, ಊಟಕ್ಕೆ ಹಾಕ್ರಿ.
ಹಾಂ ಊಟಕ್ಕೆ ಹಾಕೋಣ, ಊಟಕ್ಕೆ ಹಾಕೋಣ.
ಊಟ ಊಟ ತೊಂಬರ್ರಿ ಊಟ.
ಹಾಂ ಊಟ ತರ್ತಾರೆ.
ಮಗಳ, ಏ ಮಗಳ, ಕರಿ ಕರಿ ಉಂಡು ಹೋಗಾನು.
ನಿನ್ನ ಮಗಳದ ಕರಿ.
ಯಪ್ಪ ಕರಿ ಯಪ್ಪ, ನಿನ್ಗೆ ಹಸುವಾಗಿತ್ತಂದ್ರ ನಾ ಬರಾಗ ಊಟ ಮಾಡಿ ಬಂದೀನಿ. ಕರಿ, ನೀನೇ ಚಿಕ್ಕನ ಮೀನ ಕಂಡ ಏಕಟ ಬಡ್ಕೋತಿದಿ ನೀನು. ಹಗ್ಗದ ಹಳೆ ಹಗ್ಗದ
ನೀನು ರಾತ್ರಿನ ಹೇಳ್ದ ಊಟ ಮಾಡಬೇಡ ಅಂತ ಹೇಳಿ.
ಹಳೆಯನ ಮನಿಗೆ ಬಂದಿ ಮಾನ ಮರ್ಯಾದಾಗ ಇರೋದು ಕಲಿ.
ನೀನು ರಾತ್ರಿನ ಹೇಳಿ ಏನಂದ ಮೊಮ್ಮಗ?
ಏನಂದ ಹಳೆ ಗೊತ್ತದಿಲ್ಲ? ಹಾ, ಚಡ್ಡಿ ಮೇಲೆ ಬಂದಿದ್ ನಿನಗ ಮಾನ ಮರ್ಯಾದೆ ಇತ್ತಂದ್ರ ನೀ ಪ್ಯಾಂಟ್ ಹಾಕೊಂಡ್ ಬರ್ತಿದ್ದಿ ಅಂದ. ಹಳೆ ಅನು ಮಾತು ಕೇಳಿದ್ರ ಎದ್ಯಾಗ ಬಡದ್ರ ಬೆನ್ನಾಗ ಪಾರಾಗೈತಿ. ನೀ ಇರಬಾರ್ದು, ಹೋಗಿ ಕಡ್ಲಿ ಗಿಡ ಕೂರ್ಲ್ ಹಾಕೋ ಹೋಗು. ಏನೋ ಬಾಯಾಗ ಮಣ್ಣು ಹಾಕಲಿ,
ಕಡ್ಲಿ ಯಾವ್ದು ಹೊಲ್ದಾಗಿನ
ನಿನ್ನ ಕುಣೆ ಆಗಿಟ್ಟು ಕುಣ್ಕೋತ ಬರ್ಲಿ.
ಬೈಲತ್ತಿದ್ದೆ, ಹೊಗಳತ್ತಿದ್ದ ನನಗೆ.
ಹೊಟ್ಟೆ ತುಂಬ್ತಾಪ.
ಹ್ಞೂ
ತುಂಬಲಾರ ಏನ್ ಮಾಡಿತ್ತು ಅಪ್ಪಂದ್ ಹೊಟ್ಟಿ ಎಗ್ಳೆ ಕತ್ತರ್ಸ್ಯಾನ ಒಮ್ಮನ್ ರೊಟ್ಟಿ ಒಂದು ಬೊಗೋಣಿ ಅನ್ನ. ಹಾ
ಮಗಳ ತಯಾರಾಗವೇನು ಹೋಗಾನು?
ಎಲ್ಲಿಗೆ?
ಅಲ್ಲ, ಇನ್ನು 2-3 ತಿಂಗಳದಾಗ ಜಾತ್ರೆ ಅದ ಊರಾಗ. ಮತ್ತು ಮಗಳಿಲ್ಲ,
2-3 ತಿಂಗಳದಾಗ ಮುಂದಿನ ಜಾತ್ರೆಗೆ ಯಾಕೆ ಹೋಯ್ತಿ? 2-3 ದಿನದಾಗ ಏನ ಲಗ್ಬಾಯಿ ಜಾತ್ರೆ ಅದ.
ನಾ 3 ತಿಂಗಳ ಜಾತ್ರೆ ಅದು. ಕಾಲಾಗಿ ಜಾತ್ರೆ ಬಂದದ, ಮಗಳಿಗೆ ಬಿಟ್ಟು ಹೋಗೋದ ಹಂಗ? ಎಲ್ಲ ನಾವು ಕರಿ ಬೀಗ. ಏ ಬೀಗ,
ಈ ಸದ್ದ ಮಗಳಿಗೆ ಎಲ್ಲ ಉಳ್ದಿದೆಲ್ಲ ಕಟ್ಕೊಂಡ್ ಕಿಸಿಂದ ತಗೊಂಡ್ ಕರ್ಕೊಂಡ್ ಹೋಲಕ್ಕೆ ಬಂದಿ ಅನ್ನಂಗಾಯ್ತು.
ಸುಮ್ಮ ಕುಂದ್ರ ನೀ ಬಾಯಿ ಅದೇನು ಬೊಂಬಾಯಿ ಅದ ಕುಡಂದೇನು ಟೊಳ್ಳತ್ತ. ಮಗಳ ತಯಾರಾಗ್ಯಾವ, ಕರಿ ಹಳೆಗಿಟ್ಟು ಕರಿ, ಅವನಿಗೆ ಹೇಳಿ ಕರ್ಕೊಂಡು ಹೋಗ್ತೇವ್.
ಆತ.
ಬರ್ರಿ.
ಬೇಗ. ಏನು ಗಟ್ಟಿ ಅದ್ರ ಒಳಗೆ?
ಬಾನ್ರಿ ಬೀಗ್ರ, ಊಟ ಬರಬರಿ ಆತಿಲ್ರಿ?
ಏ ಊಟ ಫಸ್ಟ್ ಕ್ಲಾಸ್ ಆಯ್ತು. ಇದು ಮಗಳಿಗೆ ಕರ್ಕೊಂಡು ಹೋಗ್ತೀನಪ್ಪ.
ಹ್ಞೂ ಎಲ್ರಿ?
ಜಾತ್ರೆ ಅದನ್ನ 2-3 ತಿಂಗಳದಾಗ ಹೊತ್ತೊಂಟ್ರಿ ಜಾತ್ರೆ.
ಏನ್ರಿ ಬೀಗ್ರ, ಬರುದ್ರ ನಿನ್ನಿಲ್ಲ ಮೊನ್ನೆ ಬಂದಾಳು, ಮತ್ತೆ ನೀವು ಬಂದಿರಿ. ಇನ್ನು 2-3 ತಿಂಗಳದಾಗ ಹೊತ್ತೊಂಡ್ರೆ ಜಾತ್ರೆ ಅಂದ್ರೆ ಹೆಂಗ್ರಿ? ತೀರಾ ಭಾರಿ ಆತ ಇದು.
ಊರ್ ಜಾತ್ರೆ ಅದು. ಕಿಸಬಾಯಿ ಯಾಕಡೆ ಮಾತಾಡತ್ತಿದಿ?
ಊರ್ ಜಾತ್ರೆ ಐತಿ ನಮಗೂ ಗೊತ್ತೈತ್ರಿ.
ಹಾ.
ಬರೋದ 3 ದಿನ ಆಗಿಲ್ಲ, ಬಂದು ಮತ್ತೆ ಕರ್ಕೊಂಡು ಹೋಗೋದಂದ್ರ
ಅಯ್ಯ ನಮ್ಗೆ ಇರೋದು ಒಬ್ಬರಕ್ಕೆ ಮಗಳದಾಳ್ರಿ, ನಮ್ಗೇನ್ ಹಿಂದಿಲ್ಲ ಮುಂದಿಲ್ಲ, ಹೆಣ್ಣಂದ್ರು ಅದೇ ಗಂಡಂದ್ರು ಅದೇ, ನಾವ್ ಕರ್ಕೊಂಡ್ ಹೋಗೋರ್ ನೋಡ್ರಿ.
ಒಬ್ಬಾಕಿ ನಮಗಳನ್ನಲ್ಲ ಮನ್ಯಾಗ ಇಟ್ಕೊಂಡ್ ಕುಂಡ್ರಬೇಕಿಲ್ರಿ, ಮತ್ತೆ ಮಾಡ್ಕೊಡ್ಬೇಕ್ರಿ.
ಅಯ್ಯ ಹಂಗ, ಅಯ್ಯ ಹಳೇದಾರ ಹಂಗ ಹೆಂಗ್ ಇಟ್ಕೊಂಡ್ ಕುಂದ್ರಾಕ ಆಗ್ತದ್ರಿ?
ಹಾ, ಮತ್ತೆ ಇಟ್ಕೊಂಡ್ ಕುಂಡ್ರಾಕ ನಾವ್ಯಾಂಗ ನಮ್ಮ ಹೆಂಡ್ರನ್ನ ಲಘು ಲಘು 3 ದಿನಕ್ಕೂ ಒಮ್ಮೆ ಬಿಟ್ಟು ಕೊಡಕಾಕತ್ರಿ?
ಎಲ್ಲ ಜಗ ಎಲ್ಲ ಇಟ್ಕೊಂಡ್ ಕೂತಿದ್ರ ನಾವು ಇಟ್ಕೊಂಡ್ ಕುಂದಿರ್ತೇವೆ.
ಏ ಜಾತ್ರೆ ನಾಳೆಗದಂದ್ರ ಇವತ್ತು ನಂಗೆ ನೀನು ಬಾ, ಈಗ ಕರ್ಕೊಂಡು ಹೋಗ್ತೇವ.
ಬರ್ದಲ್ರಿ ಜಾತ್ರೆಗೆ 3 ತಿಂಗಳಗಟ್ಲೆ ಲಘುನ ಕರ್ಕೊಂಡು ಹೋದ್ರ ನಾ ಏನು ಇಲ್ಲೇನ ಗಂಡು ರೊಟ್ಟಿ ಬಿಡ್ಲೇನ?
ಅಯ್ಯ, ನೀವೇ ಯಾಕೆ ವಾದ ಹಚ್ಚತ್ತೀರಿ? ಒಂದ್ 2 ದಿನ ಬಿಟ್ಟಿರಾಕ ಆಗುದಿಲ್ಲನ್ರಿ ನಿಮಗ?
ಅಲ್ಲ, ನೀನು ಹಂಗ ಮಾತಾಡಿದ್ ಮೊನ್ನೆರೆ ಹೋಗಿ ನಿನ್ನೆರೆ ಬಂದಿ, ಮತ್ತೆ ಈಗ 3 ತಿಂಗಳು ಅಡ್ವಾನ್ಸ್ ಜಾತ್ರೆಗೆ ಕರ್ಕೊಂಡು ಹೋಗ್ಕಾಣತ್ತ.
ಮೊನ್ನೆ ಯಾವಾಗ್ರಿ 6 ತಿಂಗಳ ಹಿಂದೆ ಹೋಗಿದನ್ರಿ ನಾ.
ಯಪ್ಪೋ, ನನ್ನ ತಲೆನ ಕೆಡಿಸ್ತಾರೆ ಇವರೆಲ್ಲ. ಏನು ಮರ್ತಿ ಏನ್ ನೀನು?
ಏ ಅವ್ವ, ನೀ ತಯಾರಾಗು, ಬ್ಯಾಗ್ ರೆಡಿ ಮಾಡಿ.
ಏನ್ ತಯಾರಕಳ? ಕಳ್ಸೋದಿಲ್ಲ.
ಏ ನಾ ಕರ್ಕೊಂಡು ಹೋಗೋಣ, ಕರ್ಕೊಂಡು ಹೋಗೋಣ ಹೋಗೋಣ.
ಏ ಕಳ್ಸೋದಿಲ್ಲ. ಹಾ, ಬ್ಯಾಗ್ ಹಿಡ್ಕೊಂಡು ಹೋಗಿ, ಬ್ಯಾಗ್ ತಗೊಂಡ
ಏ ಬಾ.
ಏ ಬಾ ತಂಗಿ, ಬಾ ತಂಗಿ.
ಬ್ಯಾಗ್ನ ನಿನ್ನ ಮಗಳ ತಿಳ್ಕೊ. ಏನ ಓ ಅತ್ಯಾರ ಗಪ್ರಿ, ಯಾಕೆ ಏನ್ 3 ದಿನಕ್ಕೆ ನಿನ್ನೆ ತೆಗೆದ್ರಿ ಶಕಲ?
ಅಯ್ಯ ಅಪ್ಪ ಬಿಡು, ಎಲ್ಲಿದು ನನ್ನ ಮಗಳಿಗೆ ನಾ ಕರ್ಕೊಂಡ್ ಹೋಗ್ತೀನಿ, ನಡಿ ನಡಿ.
ಹಾ, ಕರ್ಕೊಂಡು ಹೋಗಿರ, ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ರಿ. ಕಾಗದ ಕೊಡ್ತಾನೆ ಹಂಗ, ಇನ್ನೊಂದು ಮತ್ತೊಂದು ಮಾಡ್ಕೊಂಡ್ ಬರ್ತಾನೆ ನಾನು. ಹೋಗ್ರಿ, ನೀವು ಕರ್ಕೊಂಡು ಹೋದ್ರೆ ಏನಂತ ನಾಳೆ ಕಾಗದ ಕೊಡ್ತಾನೆ ಈಕಿನ.
ನೀನು ಹೆಂಗ್ ಕಾಗದಕ್ಕ ಕೊಡ್ತೀನಿ ನಾನು ನೋಡೇ ಬಿಡ್ತೀನಿ.
ಹಾ, ನಾ ಹೆಂಗ್ ಕಾಗದ ಕೊಡ್ತೇನೆ ನೋಡ್ತಾನೆ, ಬೆಳ್ಳಗಿರ್ತೈತೆ, ಅದನ್ನೇನ್ ನೋಡ್ತಿ?
ನಂದ ಬೆಳ್ಳಗಿರ್ತೈತಿ ಅದ್ರ ಕಪ್ಪು ಚುಕ್ಕಿ ಹಾಕಾರ ಯಾರು?
ಹಾ ಹಾ, ಎಲ್ಲ ಜಗತ್ನ್ಯಾಗ ಎಲ್ಲ ಹೆಣ್ಮಕ್ಳು ಹಿಂಗ್ 3-3 ದಿನ ಕರ್ಕೊಂಡು ಹೋಗ್ಕಾರನ, ನೀವ್ ಹೇಳ್ದಂಗ ನಡಿತೈತೆ ಮಾಡ್ರಿ.
ಹಾ ಅಯ್ಯ ಹಬ್ಬ ಅವನಿಗೆ ತವ್ರ ಮನೆಗೆ ಹೋಲಾರ ಇರ್ತೈತನು?
ಹಬ್ಬ ಹುಣ್ಣಿಮೆ ಇದ್ರ 2 ದಿನ ಇರ್ತೈತಿ, 3 ದಿನ ಕರ್ಕೊಂಡೋಗಿ 4ನೇ ದಿವ್ಸ ಗಂಡನ ಮನೆಗೆ ಕಳ್ಸ್ತಾರ.
ಹಾ ಹೌದಾ, ಅವಾಗ ಅದು ಮಕ್ಕಳು ಮರಿ ಆದಿಂದ ಈಗ ನಮ್ಮ ಮಗಳಿಗೆ ಮಕ್ಕಳಿಲ್ಲ ಮರಿ ಇಲ್ಲ ಕರ್ಕೊಂಡ್ ಹೋಗಕಿನ.
ಹಾ, ಹೋರಿ ಹೋರಿ, ನೀವು ನಿಮ್ಮ ಮಗಳನ್ನ ಕರ್ಕೊಂಡು ಹೋದ್ರೆ ಏನ, ನನಗೇನು ಸಾವಿರಾರು ಹುಡುಗಿಯರು ಬರ್ತಾರೆ, ನಾಳೆ ಹೊತ್ಕೊಂಡ್ರೆ ಮದುವೆ ಮಾಡ್ಕೊತಾನೆ.
ಯಾವ ಬಿಡ್ ಜಾಗ, ಅವ್ರು ಬ್ಯಾರೆ ಮದ್ವೆ ಮಾಡ್ಕೊಂಡ್ ನನ್ನ ಮನ್ಯಾಗ ಕುಣ್ಸಕಿದ್ರಿ.
ಹಾ ಹಾ, ನೋಡ, ವಾದಂದ್ರ ಇಲ್ಲ ಬ್ಯಾರನಾಗತ್ ಮತ್ತ ನೋಡ್, ನೀ ಇವತ್ತ ವಾದ ನಾಳೆ ಯಾದಿ ಮೇಲೆ ಶಾದಿ ಮಾಡಿ ಗಾದಿ ಹೇರ್ಕೊಂಡು ಮನೆಗೆ ಬರ್ತಾನೆ ಮತ್ತ ನಾನು.
ಏ ಬೀಗ, ಈಗ ನನ್ನ ಮಗಳು ಕಳ್ಸಲ್ ನೀ.
ಹಾ ಹಾ, ಬ್ಯಾಗ್ನು ತಗೊಂಡಿತ್ತು ಅಂದ್ರ ಬ್ಯಾಗ್ನಾಗ ಎಲ್ಲ ಮೊದಲ ತಯಾರು ಮಾಡಿ ಇಟ್ಟೇನೆ ಇವದನ. ಹಾ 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 ಹಾ,
ಏ ಬ್ಯಾಗ ಒಯ್ತೀನಿ, ನನ್ನ ಮಗಳಿಗೆ ಜಾತ್ರೆ ದಿವ್ಸ ಕರ್ಕೊಂಬಾ. ಯಾಕೋ ಅಟ್ ಮಾಡು.
ಬ್ಯಾಗ್ ಹೋಯ್ತಿ? ಹಾ, ಬಾ ಬಾ, ಹಾ ಬಾ.
ಏ ಅಪ್ಪ, ಇನ್ನ ಯಾರ್ ಜೋಡ್ ಅರ್ಬಿ ಕೊಂಡು ಕೊಟ್ಟಾರ, ಅವ್ರ ತಗೊಂಡ್ ಹೊಂಟಿದಿ.
ಕಟ್ಟಿದಿಲ್ಲ ಮಟನ್ ಹಾಕಿದ್ರ.
ಏ ಗುನು ಗುನು ಮಾತಾಡ್ಬೇಡ, ಸೀದಾ ನಾನು ಕೇಳ್ಸ ಮಾತಾಡ.
ನನ್ ಸಂಸಾರ ಹಾಳಿ ಹತ್ತೈತಿ, ನಿನಗ ಮಟನ್ ಚಿಂತೈತಿ.
ಬಂದಾರ ಪುಸುಕ್ಕನ ಬಂದ್ ಪಸಕ್ಕನ ಕರ್ಕೊಂಡ್ ಹೊಂಟ್ರ, ಪುಸುಕ್ಕನ ಬಂದ್ ಪಸಕ್ಕನ ಕರ್ಕೊಂಡ್ ಹೊಂಟ್ರ. ಇಲ್ಲ ಪಸಕನ ಪುಸುಕನ ಮಾಡಾಕೇನು ಕಿಸಕನ
ಮಾತಾಡು ಮಾತಾಡು.
ನಾ ಏನು ಮಾತಾಡ್ಲಿ?
ಆಗೈತೆ ಇಲ್ಲಿ?
ನಿನ್ನ ಬಾಯಾಗ ಮಣ್ಣು ಎಲ್ಲ ನಿಂದಿಂದೆ ಆಗಿದೆ ಇದು.
ಹಾ, ಹೇಳ್ರಿ ಹೇಳ್ರಿ ಹೇಳಿ ಅತ್ತಿ, ನೇರ ಹೇಳಿ ತಿಳಿಸಿ. ನೀನು ಒಬ್ಬರ ಮನಿದಿಂದ ಬಿಟ್ಟ ಇವನು ಲಗ್ನ ಮಾಡ್ಕೊಂಡು ಬಂದಿ, ನೀನು 3 ದಿನಕ್ಕೊಮ್ಮೆ ಹೋಗತ್ತಿದ್ದೇನೆ.
ಯಪ್ಪ, ನಾ ಲಗ್ನ ಮಾಡ್ಕೊಂಡ್ ಬಂದಿನಿ, ಇದ್ರ ಬಾಯಾಗ ಮಣ್ಣು ಹಾಕ್ಲಿ, ಒಂದಿನ ತವ್ರ ಮನೆ ಮಾರಿ ನೋಡಿಲ್ಲ.
ಹಾ, ಮತ್ತು ಒಂದು ದಿನ ನೀನ ಹೋಗಿಲ್ಲ ಅಂದ್ರೆ ನಿನ್ನ ಮಗಳ ಹೆಂಗ್ ಕರ್ಕೊಂಡು ಹೋಗ? ನಡಿ ಒಳಗೆ, ನಡಿ ಒಳಗೆ. ಆಟ ಹಚ್ಚಿರಿ. ಹಾ, ಪುಸುಕನ ಬಂದ್ರತ್ತ ಪಸಕನ ಕರ್ಕೊಂಡು ಹೊಂಟ್ರತ್ತ.
ನಾವು ನಡೀತೇವಪ್ಪ ಈಗ.
ಹೌದರ ನಿಮ್ಮನ್ನ ಟುಚ್ಚಕ್ ಮಾಡ್ಯಾರ. ಏ ಹೇಳ ನಿಮ್ಮ ಅಪ್ಪಗ, ಬ್ಯಾಗ್ ತಗೋ ಅದನ್ನ.
ಕೂಡಪ್ಪ, ಇರೋ ಎರಡ್ ಸಟ್ ಅರಿವಿ ಅದಾವ ನಿನ್ನ ಹಳೆ ದಾಡ ಇಲ್ಲಿ ಜಿಪ್ಪನ ಐತಿ, ಕೊಂಡು ಕೊಡಂಗಿಲ್ಲ ಮತ್ತ.
ಹಾ, ನಾ ಜಿಪ್ಪನದನ ಹಾ ತಗೋ.
ಆತನ್ ಗಪ್ರಿ.
ಇದ್ರ ಬರೀ ಅರಿವಿ ಹಾಕಿದಿ ತೋರೋ ನೀನು, ನಾವು ನೀನು ಬರಬೇಡ, ನೀನು ಬೇಡ.
ಹ್ಞೂ.
ಹಾ
ಏನಪ್ಪ, ನೀ ಮಟನ್ ತಿನ್ನ ಕಟ್ಟ ಬಂದಿದ್ದೇನೆ ಇಲ್ಲಿ?
ಏನ್ ಹೇಳಿದೆ ನನಗ?
ಬರ್ಬೇಕ ಯಾಕ?
ಏ ಬಾರ.
ಹಾ, ಹೋರಿ ಹೋರಿ. ಇವರು ಕರ್ಕೊಂಡು ಹೋಗಾಕ ಬಂದಿಲ್ಲ, ಇವ್ರ ಪೀಸ್ ಬಡ್ಯಾಕ ಬಂದಾರ, ಪೀಸ್ ಪೀಸ.
ಮಟನ್
ಹಾ, ಜಗಳ ಹಚ್ಚಿ ಮೋಸ ನೋಡೋರ್ ಇಬ್ರು. ಗಂಡ ಹೆಂಡತಿ ಚಂದಂಗ ಇರಬಾರ್ದು ನಿಮಗ. ಮಕ್ಕಳು ಮಗಳು ಕೊಟ್ರಿ ಹಂಗ ಚಂದಂಗ ಇರ್ತಾರ ಅಂತ ತಿಳ್ಕೊಬೇಕ.
ಇರ್ಲಿ ಬರ್ರಿ, ನೀವೇನ್ ಹೆಂಗಸರ್ಕಿತ ಬಾಯಿ ಮಾಡತ್ತೀರಿ, ಬರ್ರಿ.
ಹಾ ಹಾ, ಹೆಂಗಸರ್ಗತಿ ಅಲ್ಲಿ ಇವ್ರ ಇವ್ರನ್ನ ಮತ್ತ. ಹಾ, ಮಗಳು ಕೊಟ್ಟು ಅಂದ್ರೆ ಚಂದಂಗ ಇರ್ಬೇಕಂತೇಳಿ ಅನಿಸ್ಬೇಕ. ಬಂದಾರ ಇಲ್ಲಿ ಚಡ್ಡಿ ಹಾಕೊಂಡ. ಹಾ, ನಿನ್ನ ಚಡ್ಡಿ ಹಾಕೊಂಡವ, ಚಡ್ಡಿ ಹಾಕೊಂಡ್ ಬಂದಿಲ್ಲ ನಿನ್ನ ಗಡ್ಡಿನ ಕಿತ್ತು ನಿನ್ನ ಹೊಳ್ ಬಾನಿ.
ಬರ್ರಿ, ಊರ್ ಮಂದಿ ಎಲ್ಲ ನಿಂತು ನೋಡಾಕತ್ತೀರಿ. ಬರ್ರಿ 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 ಬರ್ರಿ, ಇರ್ಲಿ ಬರ್ರಿ ಬರ್ರಿ.
ಹಾ, ಸೋಮರಿ ನೀ ಒಂದಿಟ. ಏ ಬಿಟ್ಟರ್ ಬಿಡಿ ಹಿಂಗ ಒಂದಿಟ ಅವನ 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 ಅವನ.
ಬರ್ರಿ.